ಮುಖ್ಯಮಂತ್ರಿಗಳಿಗೆ ನನ್ನ ಹೋರಾಟ ನೋಡಿದರೆ ಆ ಫೈರ್ ಕಮಿಟಿಗೆ ನನ್ನ ಚೇರ್ಮನ್ ಮಾಡಿ ನಾನು ಎಲ್ಲರೂ ಕರ್ಕೊಂಬಂದು ಹಿಡಿದ್ಬಿಟ್ಟು ಜೈಲ್ಗೆ ಹಾಕ್ಸ್ತೀನಿ. <laughs> ಮೀಟ್ರ್ ಇಲ್ದವ್ರನ್ನ ಮಾಡಕ್ಕೆ ಹೋಗ್ಬೇಡಿ, ಮೀಟ್ರು ಕಿಲೋಮೀಟ್ರ್ ಗಟ್ಟಲೆ ಬೇಕಾಗುತ್ತೆ ಇದನ್ನೆಲ್ಲ ಮಾಡೋಕ್ಕೆ. ಕರ್ಕೊಂಬಂದು ಚೇರ್ಮನ್ ಮಾಡಿ, ಯಾವನೇ ಮಾಡಿರಲಿ, ಅವ್ನು ದರ್ಶನ ಮಾಡಿರಲಿ, ಕರ್ಷಣೆ ಮಾಡಿ, ಗಿರ್ಷಣೆ ಮಾಡಿ, ಕರ್ಕೊಂಬಂದು ಜೈಲಿಗೆ ಹಾಕ್ಸ್ತೀನಿ. ಅಲ್ಲಿ ಯಾವನೇ ಇರಲಿ, ಎಕ್ಸ್ ವೈ ಝೆಡ್ ನಾನು ಹೇಳಿದ್ದು.
Coming back to the fire committee, ಏನು ರಚನೆ ಆಗಬೇಕಿತ್ತು ಪಾಶ್ ಕಮಿಟಿ, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಕನ್ನಡ ಚಿತ್ರರಂಗದಲ್ಲಿ ನಿಜವಾಗಿ ಇದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಿಮಗೆ ಅನ್ಸುತ್ತೆ?
ಮೇಡಮ್, ಮುಖ್ಯಮಂತ್ರಿಗಳಿಗೆ ನನ್ನ ಹೋರಾಟ ನೋಡಿದರೆ ಆ ಫೈರ್ ಕಮಿಟಿಗೆ ನನ್ನ ಚೇರ್ಮನ್ ಮಾಡಿ ನಾನು ಎಲ್ಲರೂ ಕರ್ಕೊಂಬಂದು ಹಿಡಿದ್ಬಿಟ್ಟು ಜೈಲ್ಗೆ ಹಾಕ್ಸ್ತೀನಿ. <laughs> ಇನ್ನೇನು ಹೇಳೋಕ್ಕಾಗುತ್ತೆ ಮೇಡಮ್? ಮೀಟ್ರ್ ಇಲ್ದವ್ರನ್ನ ಮಾಡೋಕ್ಕೆ ಹೋಗ್ಬೇಡಿ, ಮೀಟ್ರು ಕಿಲೋಮೀಟ್ರ್ ಗಟ್ಟಲೆ ಬೇಕಾಗುತ್ತೆ ಇದನ್ನೆಲ್ಲ ಮಾಡೋಕ್ಕೆ. ಸಾಧ್ಯವಾದರೆ ನಾನು ಕೂಡ ಕ್ಯಾಂಡಿಡೇಟು, ನಂದು ಕೂಡ ಲಾ ಇದೆ, ಕರ್ಕೊಂಬಂದು ಚೇರ್ಮನ್ ಮಾಡಿ, ಯಾವನೇ ಮಾಡಿರಲಿ, ಅವ್ನು ದರ್ಶನ ಮಾಡಿರಲಿ, ಕರ್ಷಣೆ ಮಾಡಿ, ಗಿರ್ಷಣೆ ಮಾಡಿ, ಕರ್ಕೊಂಬಂದು ಜೈಲಿಗೆ ಹಾಕ್ಸ್ತೀನಿ. ಅಲ್ಲಿ ಯಾವನೇ ಇರಲಿ, ಎಕ್ಸ್ ವೈ ಝೆಡ್ ನಾನು ಹೇಳಿದ್ದು. ಈಗ ದರ್ಶನ್ ಕೊಲೆ ಮಾಡ್ದೆ ಜೈಲ್ಗೆ ಹೋದ, ಆ ಮೀಟ್ರ್ ಬೇಕು ಅದನ್ನು ಮಾಡೋಕ್ಕೆ. ನಮಗೆ ಮೀಟ್ರ್ ಇದೆ. ಮುಖ್ಯಮಂತ್ರಿಗಳೇ, ನಾನು ಕ್ಯಾಂಡಿಡೇಟು, ನನಗೂ ಒಂದು ಕ್ಯಾಬಿನೆಟ್ ಕಾರ್ ಒಂದು ಕೊಡಿ, ಹೆಣ್ಮಕ್ಳು ರಕ್ಷಣೆ ಮಾಡೋಕ್ಕೆ ಒಂದು ಅಧಿಕಾರ ಕೊಡಿ. ಡೆಫಿನೆಟಾಗಿ ಬೇಕಾದ್ರೆ ಅದಕ್ಕೊಂದು ಕಾಲ್ ಸೆಂಟ್ರ್ ಮಾಡಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಟ್ಕೊಂಡು ಕನ್ನಡ ಚಿತ್ರವನ್ನು ಒಂದು ಒಂದು ತಿಂಗಳಲ್ಲಿ ಸಾಧ್ಯವಾದ್ರೆ ನಂಗೆ ಸ್ವಲ್ಪ ಅವನು ಸೂರ್ಯ ಮುಕುಂದ ರಾಜನ ಜೊತೆ ಕೊಟ್ಬಿಡಿ, ಯಾಕಂದ್ರೆ ಅಸಿಸ್ಟೆಂಟ್ ಬೇಕಾಗುತ್ತೆ. ನಾವಿಬ್ಬರು ಕೂತ್ಕೊಂಡು ಅದನ್ನು ಕ್ಲೀನ್ ಮಾಡಿ ಒಂದು ತಿಂಗಳಲ್ಲಿ ಮೇಡಮ್ ಮುಖ್ಯಮಂತ್ರಿ ಮುಂದೆ I think time bound ರಿಪೋರ್ಟನ್ನು ಕೊಟ್ಬಿಡ್ತೀವಿ ನಾವು.
ನಿಮ್ಮ ಪ್ರಕಾರ ಮುಂದಿನ ಸಿ ಎಂ ಯಾರಾದರೆ ಒಳ್ಳೇದು ಅನ್ಸುತ್ತೆ?
ಮೇಡಮ್, ನಾನಾದರೆ ಒಳ್ಳೇದು, ಯಾಕಂದರೆ ಇದಕ್ಕೆಲ್ಲ ನಾನೇ ಒಳ್ಳೆ ವ್ಯಕ್ತಿ ಅಂತ ಅನಿಸುತ್ತೆ. ನೋಡಿ, ಈ ಥರ ಈ ಥರ ಜಿಪಿ ಚೋರ್ಗೆಲ್ಲ ಓಪನ್ ಆಗಿ ಮಾತಾಡ್ತೀನಿ. ನನ್ನ ಬ್ಲ್ಯಾಕ್ ಮೇಲರ್ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಕಾಸು ಅದು ಅಂದ್ಕೊಂಡ್ರು ಪರವಾಗಿಲ್ಲ, ಬಟ್ ಅಲ್ಟಿಮೇಟಾಗಿ ಸಮಾಜ ವ್ಯವಸ್ಥೆ ಶುದ್ಧ ಆಗಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಇರಬೇಕು, ಹೆಣ್ಮಕ್ಳಿಗೆ ಒಂದು ಕಾಲ್ ಸೆಂಟ್ರ್ ಮಾಡ್ಬೇಕು ಮೇಡಮ್. ಕರ್ನಾಟಕದಲ್ಲಿ ಯಾವುದೇ ಹೆಣ್ಣುಮಗಳು ನಿರ್ಭೀತಿಯಿಂದ she should call off for a sexual harassment and ಸರ್ಕಾರದ ಕೆಲಸ ಅದು. They should set up a call centre. ಮುಖ್ಯಮಂತ್ರಿಗಳೇ, ದಯಮಾಡಿ, ನಿಮಗೂ ಮನೇಲಿ ಫ್ಯಾಮಿಲಿ ಇದೆ, ಒಂದು ಹೆಣ್ಮಕ್ಳು ನಿರ್ಭೀತಿಯಿಂದ, ಆಮೇಲೆ ಆ ಕಾಲ್ ಸೆಂಟ್ರಲ್ಲಿ ಹೆಣ್ಮಕ್ಳೇ ಇರಬೇಕು. ಅದು ಸೀಕ್ರೆಟ್ ಕಾಲ್ ಸೆಂಟರ್ ಆಗಿರ್ಬೋದು, ಅಲ್ಲಿರೋ ಡಾಟಾ ಯಾರೂ ಕೂಡ ಮಿಸ್ಯೂಸ್ ಮಾಡಬಾರ್ದು, ಅದು ಸಿಸ್ಟಮ್ಯಾಟಿಕ್ ಆಗಿರಬೇಕು. And they should be under secretary level ಆಫೀಸರ್ಸನ್ನ deploy ಮಾಡಿ ಹೆಣ್ಮಕ್ಳು ಸೆಕ್ಷುವಲ್ ಹರಾಸ್ಮೆಂಟ್ಗೆ ಒಂದು ಕರ್ನಾಟಕದಲ್ಲಿ ಕಾಲ್ ಸೆಂಟರ್ ಮಾಡಿ ಭಾರತದಲ್ಲಿ ಒಂದು ಉದಾಹರಣೆ ಸೆಟಪ್ಪನ್ನು ಸಿದ್ದರಾಮಯ್ಯ ಗೌರ್ಮೆಂಟ್ ಮಾಡ್ಬೋದು ಮೇಡಮ್. ಯಾಕೆ ಮಾಡಬಾರ್ದು? ನಿಮ್ಮನ್ನೇ ಕೇಳ್ತೀನಿ, ಯಾಕೆ ಮಾಡಬಾರ್ದು? And don't we deserve our ನಮ್ಮ ಹೆಣ್ಮಕ್ಳಿಗೆ ಒಂದು ಕಾಲ್ ಸೆಂಟರ್ ಸೆಟಪ್ ಮಾಡೋ ಸೆಟಪ್ ಮಾಡಿ ಅವ್ರಿಗೆ ಸೆಕ್ಷನ್ ಕೂಡ ಯೋಗ್ಯತೆ ಇಲ್ವಾ? I think they should do it madam.